ಅಣ್ಣ ತಮ್ಮ ಹೆಂಗ ಬ್ಯಾರೆ ಆಗಾಕತ್ತಾರ್ರಿ? ಮೊದಲ ಆಸ್ತಿ ಒಳಗ್ ಬ್ಯಾರೆ ಮಾಡ್ಕೋತಿದ್ರು, ಹೊಲದೊಳಗ್ ಬ್ಯಾರೆ ಮಾಡ್ಕೋತಿದ್ರು, ಬಂಗಾರ ಒಳಗ ಅರ್ಧ ಅರ್ಧ ತಗೋತಿದ್ರು. ಈಗ ಎಲ್ಲಿಗೆ ಬಂದತ್ತ ಅಂತಂದ್ರ ಹಡ್ದಿರ್ತಕ್ಕಂತ ತಂದೆ ತಾಯಿ ಕೂಡ ಏನ್ ಮಾಡಾಕತ್ತಾರ? ಭಾಗ ಮಾಡ್ಕೊಳಕತ್ತಾರ. ಎಲ್ಲಿಗೆ ಬಂದ್ ನಿಂತತ್ ನೋಡಿ. 6 ತಿಂಗಳು ಅವು ನಿನ್ನಂತಲ್ಲಿರ್ಲಿ, 6 ತಿಂಗಳು ಅಪ್ಪ ನನ್ನಂತಲ್ಲಿರ್ಲಿ. 6 ತಿಂಗಳಾದ್ಮ್ಯಾಗ ಮತ್ತೆ ಬದಲ ಅವನ್ ನೀ ತಗೋ, ಅಪ್ಪ ನನ್ ತಗೋ. ಇಬ್ಬರು ತಂದೆ ತಾಯಿ ಕೂಡಿ 12 ಮಂದಿನ ಸಾಕ್ಬೋದು, ಆದ್ರೆ 12 ಮಂದಿ ಕೂಡಿ ಇಬ್ಬರು ತಂದೆ ತಾಯಿನ ಸಾಕಾಗತ್ತಿಲ್ಲ ಅಂದ್ರೆ ಎಲ್ಲಿಗೆ ಬಂದಿತ್ತ ನಮ್ಮ ಸಂಸ್ಕಾರ ನೋಡಿ. ಅದಕ್ಕೆ ಹೇಳಿದ ನಾನು ಮಕ್ಕಳಿಗೆ ಶಿಕ್ಷಣ ಯಾಕಪ್ಪ ಬಹಳ ಕಲಿಸಬಾರ್ದು ಅಂತಂದ್ರ ಹೇಳಿಲ್ಲ ಮೊನ್ನೆ ದಿವಸ ಏನು ಒಂದು ಪಾಯಿಂಟ್ ಹೇಳಿದ್ದೆ ನಿನಗೆ, ಯಾವ್ದು ಹೇಳಿ ನೆನಪೈತೆ? ತರುಣ್ ಸಾಗರ್ಜಿ ಅವ್ರು ಹೇಳಿದ್ರೆ ಅಂತ ಹೇಳಿದ್ದೆ, ನೆನಪದ ತರುಣ್ ಸಾಗರ್ಜಿ ಅವರು ಮಕ್ಕಳನ್ನ ಅರ್ಹರನ್ನಾಗಿ ಮಾಡಿ, ಆದ್ರ ಅತಿ ಅರ್ಹರನ್ನಾಗಿ ಮಾಡಬ್ಯಾಡ್ರಿ ಅಂತ ಒಂದು ಮಾತು ಹೇಳಿದ್ರು ಅವ್ರು. ಯಾಕಪ್ಪ ಅಂತಂದ್ರ ಇವತ್ತು ನಾವ್ ಏನ್ ಮಾಡ್ತೀವಿ, ನನ್ನ ಮಗ ಇಂಜಿನಿಯರ್ ಆಗ್ಲಿ, ನನ್ನ ಮಗ ಡಾಕ್ಟರ್ ಆಗ್ಲಿ, ಎಲ್ಲಾ ಕಲಿಸ್ತೀವಿ. ಆದ್ರೆ ಮುಂದ ಅವ್ರು ಹೊರದೇಶಕ್ಕೆ ಹೋಗ್ಲಪ್ಪ ನನ್ನ ಮಕ್ಕಳು. ಹೌದು, ಮಕ್ಕಳು ಹೊರದೇಶಿ, ತಂದೆ ತಾಯಿ ಇಲ್ಲಿ ಪರದೇಶಿ. ಬಹಳ ದೊಡ್ಡ ಉದಾಹರಣೆ ಬ್ಯಾಡ ನಿಮಗ. ನಾವ್ ಮಕ್ಕಳಿಗೆ ಶಾಲಿ ಬಹಳ ಕಲಿಸಿದ್ರ ಅಂತ ಇಲ್ಲೇ 2024 12ನೇ ತಿಂಗಳು 30ನೇ ತಾರೀಕು ವಾರಣಾಸಿಗಳು ಒಂದು ಘಟನೆ ನಡೀತು. ಶ್ರೀನಿವಾಸ್ ಮಂಡೇವಾಲ್ ಅಂತ ಗೂಗಲ್ ಹೊಡೆದು ನೋಡ್ರಿ, ಇನ್ನೂ ಬರುತ್ತದೆ, ಇನ್ನೂ ಐತಿ. ಯಾರು? ಶ್ರೀನಿವಾಸ್ ಮಂಡೇವಾಲ್ ಅಂತಕ್ಕಂಥವ ಕವಿ. ಅವ ಸುಮಾರು 400 ಪುಸ್ತಕಗಳನ್ನು ಬರ್ದಾನ, ಕೋಟಿಗಟ್ಟಲೆ ಆಸ್ತಿ ಐತಿ. ಇಬ್ಬರ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಹೆಣ್ಮಗಳು ಸುಪ್ರೀಂ ಕೋರ್ಟ್ ಒಳಗ ಲಾಯರ್ ಅದಾಳ, ಇನ್ನೂ ಅದಾಳ. ಮಗ ಒಬ್ಬ ಉದ್ಯಮಿ, ಎಲ್ಲಿ ಬೇಕಾದ್ರೆ ಕಂಪನಿಗಳಂತ ಎಷ್ಟೋ ಅಂಗಡಿಗಳನ್ನ ಇಟ್ಟಾನ. ಆದ್ರ ಕೊನೆ ಕಾಲಕ್ಕ ಅವ್ರಿಬ್ಬರು ಇದ್ರು ಕೂಡ ತಂದೆ ಪ್ರಾಣ ಬಿಟ್ಟಿದ್ ಎಲ್ಲಿ ಅಂತಂದ್ರೆ ಅನಾಥಾಶ್ರಮ. ಎಂದೋ ನಡೆದಿರ್ತಕ್ಕಂಥ ಘಟನೆ ಹೇಳಾಕತ್ತಿಲ್ಲ ನಾನು, ರೀಸೆಂಟ್ ಒಳಗೆ ಒಂದು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಮೊಬೈಲ್ ಹೊಡೆದು ನೋಡಿ. ಫೋನ್ ಮಾಡ್ತಾರ ಅವ್ರ ಸ್ನೇಹಿತರ, ಅನಾಥಾಶ್ರಮದೊಳಗಿದ್ದವ್ರು, ನಿಮ್ಮ ಅಪ್ಪ ತಿಳ್ಕೊಂಡ ಅಪ್ಪ ಹಾಸ್ಪಿಟಲ್ ಅದಾರ, ಬಂದ ಶವ ತಗೊಂಡ್ ಹೋಗ್ರಿ ಅಂತಂದ್ರ ಮಗ ಅಂತಾನ, ನಾನು ಕೆಲಸದ ಮ್ಯಾಗ ಹೊರದೇಶಕ್ಕೆ ಬಂದಿನಿ, ನನಗೂ ಆಗುದಿಲ್ಲ ಅಂತ. ಮಗಳು ಅಂತಾಳ, ಇಲ್ಲ ನಾ ಒಂದು ಕೇಸ್ ತಗೊಂಡಿನಿ, ನಾ ಅದನ್ನ ಸಾಲ್ವ್ ಮಾಡಕ್ ಹೋಗ್ಬೇಕು, ನನಗೂ ಬರೋದಾಗಲ್ಲ, ನೀವ ಅಂತ್ಯ ಸಂಸ್ಕಾರ ಮಾಡಿ ಅದಕ್ಕೆ ಎಷ್ಟಾಗತ್ತ ಅಷ್ಟು ಹೇಳ್ರಿ, ಫೋನ್ ಪೇ ಮಾಡ್ತೀವಿ. ಏನ್ ಮಾಡಿದ್ರು ಮಕ್ಕಳಿಗೆ ಶಾಲೆ ಕಲಿಸಿ ಉದ್ದಕ್ಕ ಓದಿಸ್ತೀವಿ ಓದಿಸ್ತೀವಿ, ಡಾಕ್ಟರ್ ಆಗಿ ಡಾಕ್ಟರ್ ಆಗಿ ಡಾಕ್ಟರ್ ಆಗಿ. ನಾವು ಮಕ್ಕಳಿಗೆ ಅಂತ ಹೇಳುದು, ಮಕ್ಕಳು ನಮ್ಮ ಮಕ್ಕಳು ಇಂಜಿನಿಯರ್ ಆಗೋದು ಬೇಡ, ಡಾಕ್ಟರ್ ಆಗೋದು ಬೇಡ, ನಮ್ಮ ಮೈ ಮ್ಯಾಗ ಬಂಗಾರ ಹಾಕೋದು ಬೇಡ, ನಮಗ್ ಮನಿ ಮ್ಯಾಗ ಮನಿ ಕಟ್ಟಿಕೊಡೋದು ಬೇಡ, ನಮ್ಮ ಮಕ್ಕಳು ಮನಿ ಮುಂದೆ ದೊಡ್ಡ ದೊಡ್ಡ ಕಾರ್ ನಿಂದ್ರಿಸೋದು ಬೇಡ. ನಮ್ಮ ಮಕ್ಕಳು ನಾವು ಸಾಯಿ ಕಾಲಕ್ಕೆ ಒಂದಿಷ್ಟು ಬೆಡ್ ಮ್ಯಾಗ ಮಕ್ಕೊಂದಿವಿ ಅಂತಂದ್ರ ಬಾಯಾಗ ಒಂದ್ ನೀರ್ ಹಾಕಿದ್ರೆ ಸಾಕು, ಹಂಗ ಮಕ್ಕಳನ್ನ ಬೆಳೆಸ್ತಿರ್ತಾರೆ. ಬಾಯಾಗ ಒಂದಿಷ್ಟು ನೀರ್ ಹಾಕಿದ್ರೆ ಸಾಕು. ನಾವು ಮಕ್ಕೊಂಡಾಗ ನಮ್ಮ ಮಕ್ಳು ಏನಾಗಬೇಕು ಅಂತಂದ್ರ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು ಹೊರತು ಲಾಯರ್ ಕರ್ಕೊಂಡ್ ಬರಬಾರ್ದು.
ಹಂಗ ಮಕ್ಕಳನ್ನು ಬೆಳೆಸಬೇಕು ಅಂತ ಹೇಳಿದ್ರು. ಹಂಗ ಬೆಳೆಸಬೇಕಾಗಿತ್ತು ಅಂತಂದ್ರ ಅವ್ರಿಗೆ ಸಂಸ್ಕಾರ ಇಲ್ಲ. ಹಿಂಗ ಕಿಂಕುಲೇನ ವಿಶಾಲೇನ ಅಪಿ ವಿದ್ಯಾವೀನಸ್ಯ ದೇಹಿನಃ ಅಕುಲೇನ ಅಪಿ ವಿದ್ಯಾವಾನ್ ದೈವೇಸ್ತು ಪೂಜ್ಯತೆ ಅಂತ ಸಂಸ್ಕೃತಕಾರ ಹೇಳ್ತಾರೆ. ಕಿಂಕುಲೇನ ಅಪಿ ವಿದ್ಯಾವಾನ್ ಅಂತಂದ್ರ ವಿದ್ಯೆ ಇರ್ತಕ್ಕಂಥ ನಾವು ಅಂತೀವಿ, ಆ ಜಾತಿ ಮೇಲು ಈ ಜಾತಿ ಮೇಲು, ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂತ ಹೇಳ್ತೀವಿ. ಆದ್ರ ನೀ ಎಂತ ಜಾತಿಯೊಳಗ ಅದಿಯಪ್ಪ ಅಂತಂದ್ರು ಕೂಡ ನಿನ್ನಂದ್ರೆ ವಿದ್ಯೆ ಇಲ್ಲ ಅಂತಂದ್ರ ನೀ ಆ ಜಾತಿ ಆ ದೊಡ್ಡ ಕುಲದೊಳಗೆ ಹುಟ್ಟಿದ್ರು ಕೂಡ ಅದು ಏನಂತಂದ್ರ ನೀ ಕೆಳ ಕುಲದೊಳಗಿದ್ದಂಗ ಅಂತ. ನೀ ಕೆಳ ಕುಲದೊಳಗ ಹುಟ್ಟು, ಆದ್ರೆ ನಿನ್ನಂತ ವಿದ್ಯೆ ಇತ್ತು ಅಂತಂದ್ರ ನೀನು ಮೇಲ್ ಕುಲದೊಳಗ ಹುಟ್ಟಿದಂಗ ಅಂತ. ಇವತ್ತು ನಾವೆಲ್ಲರೂ ಕೇಳ್ತೀವಿ ಅಂಬೇಡ್ಕರ್ ಅವರು, ಹೌದಾ? ಸಂವಿಧಾನವನ್ನು ನಮಗೆ ಅದ್ಭುತವಾಗಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು, ನಾವ್ ಇವತ್ತು ಎಲ್ಲ ಕಡೆ ಅವರ ಫೋಟೋಗಳನ್ನ ಪೂಜೆ ಮಾಡ್ತಾರೆ, ಅವರನ್ನ ಹೆಸರು ಗುರುತಿಸ್ತೀವಿ ಅಂದ್ರೆ ಎದರಿಂದ? ಯಾವ ಜಾತಿಯವರು ನೋಡಿದ್ರೆ ನಾವು ಹೊರಗಾಗ್ತಿದ್ವಿ, ಯಾವ ಜಾತಿ ನೋಡಿದ್ರೆ ನಾವು ಅವರಿಗೆ ಮುಟ್ಟಾಕ್ ಬಿಡ್ತಿದ್ದಿಲ್ಲ, ಅವ್ರಿಗೆ ನೀರು ಕೊಡ್ತಿದ್ದಿಲ್ಲ, ಅವ್ರ ಕೆಳಜಾತಿ ಕೆಳಜಾತಿ ಅಂತ ನಾವ್ ಏನ್ ಮಾಡ್ತಿದ್ವಿ, ಎಷ್ಟೋ ಮಂದಿ ಅವರನ್ನ ತುಳಿತಿದ್ರು. ಅಂತ ತುಳಿತಕ್ಕಂತ ಜಾತಿಯೊಳಗೆ ಹುಟ್ಟಿ ಇವತ್ತು ಎಲ್ಲ ಕಡೆ ಪೂಜೆ ಮಾಡಿಸ್ಕೊತಾರ ಅಂತಂದ್ರ ಕಾರಣ ಏನಪ್ಪಾ ಅಂತಂದ್ರ ಅವ್ರು ಕಲ್ತಿರ್ತಕ್ಕಂಥ ವಿದ್ಯೆ ಅವ್ರನ್ನ ಎತ್ತರ ಮಟ್ಟಕ್ಕೆ ಹೋಯ್ತಿ. ಇವತ್ತು ವಿಧಾನಸೌಧದೊಳಗೂ ಕೂಡ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಎದಕ್ಕ? ಅವರಲ್ಲಿ ಇರ್ತಕ್ಕಂಥ ವಿದ್ಯೆ. ಅದಕ್ಕ ಅಂಬೇಡ್ಕರ್ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಒಂದು ಮಾತು ಹೇಳ್ತಾರ, ನೋಡ್ರಪ್ಪ ಮನುಷ್ಯ ಆದವ ನೀ ದಿವ್ಸಕ್ಕೆ 2 ರೂಪಾಯಿ ದುಡಿತಿ ಅಂತಂದ್ರ, ದಿವ್ಸಕ್ಕ 2 ರೂಪಾಯಿ ನೀ ದುಡಿತಿ ಅಂತಂದ್ರ ಅದ್ರೊಳಗ 1 ರೂಪಾಯಿ ಏನ್ ಮಾಡು, ನಿನ್ ಹೊಟ್ಟೆಗೆ ಇಟ್ಕೋ. 1 ರೂಪಾಯಿ ನಿನ್ ಹೊಟ್ಟೆಗೆ ಇಟ್ಕೋ. ಆ 1 ರೂಪಾಯಿ ನಿನ್ ಹೊಟ್ಟೆಗೆ ಇಟ್ಕೊಂಡು ಇನ್ನೊಂದು ರೂಪಾಯಿ ಏನ್ ಮಾಡು ಅಂತಂದ್ರ ಅದರಿಂದ ಒಂದು ಪುಸ್ತಕ ಖರೀದಿ ಮಾಡು ಅಂತ ಹೇಳ್ತಾರ. ಯಾಕ? 1 ರೂಪಾಯಿ ನಿಂದು ಒಂದು ದಿವಸದ ಹೊಟ್ಟೆ ಮಾತ್ರ ತುಂಬಿಸ್ತೈತಿ. 1 ರೂಪಾಯಿ ನಿಂದು ಒಂದ್ ದಿವಸದ ಹೊಟ್ಟೆ ಮಾತ್ರ ತುಂಬಿಸ್ತತಿ. ಇನ್ನೊಂದು ರೂಪಾಯಿ ಕೊಟ್ಟು ಪುಸ್ತಕ ತಗೊಂಡಿದ್ರ ಅದ ನೀ ಜೀವನ ಹೆಂಗ ನಡೆಸಬೇಕು ಅಂತಕ್ಕಂಥದ್ದು ಆ ಪುಸ್ತಕ ಕಲಿಸ್ತದಂತ. ಅದಕ್ಕ 2 ರೂಪಾಯಿ ಇದ್ರೆ 1 ರೂಪಾಯಿ ನಮಗ, ಇನ್ನೊಂದು ರೂಪಾಯಿ ವಿದ್ಯೆಗಾಗಿ ಖರ್ಚು ಮಾಡಬೇಕು. ಈ ತರನಾಗಿ ಶರಣ ಬಸವನಿಗೆ ಗುರುಗಳು ವಿದ್ಯೆಯ ಒಂದು ಲಾಭ, ವಿದ್ಯೆ ಅಂದ್ರೆ ಏನಿರ್ತದ ಅಂತಕ್ಕಂಥದ್ದು ಎಲ್ಲವನ್ನು ಕೂಡ ಶರಣ ಬಸವನಿಗೆ ಹೇಳ್ಕೊಟ್ರು. ಏನೋ ಅದಕ್ಕೆ ಗುರುಕುಲಗಳು ಅಂತ ಕರಿತೀವಿ ನಾವೆಲ್ಲ. ಹಿಂದಿನ ಕಾಲದೊಳಗೆ ಇವನ್ನೆಲ್ಲ ಕಲಿಸ್ತಿದ್ರ ಅಲ್ಲಿ. ತಂದೆ ಅಂದ್ರೇನು, ತಾಯಿ ಅಂದ್ರೆ ಇವೆಲ್ಲವನ್ನು ಕೂಡ ಕಲಿಸ್ತಿದ್ರು. ಈಗಿನ ಶಾಲೆಗಳು ಏನ್ ಕಲಿಸ್ತಾವೆ? ಈಗಿನ ಶಾಲೆಗಳಿಗೆ ಏನೂ ಇಲ್ಲ. ಇಲ್ಲಿ ಬರೇ ಓದೋದು ಓದೋದು ಓದೋದು, ಪರೀಕ್ಷೆ ಬರೀಬೇಕು, ಪಾಸ್ ಆಗ್ಬೇಕು, ನೌಕರಿ ತಗೋಬೇಕು, ದುಡ್ಡು ತಿನ್ಬೇಕು, ಇದನ್ನ ಒಂದೇ ಕಲಿಸೋದು ಈಗಿನ ಶಾಲೆ. ಅದ್ರೊಳಗೆ ಈಗಿನ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಅಂತಲ್ಲ ಅವು, ಹೌದಿಲ್ರಿ? ಏನಪ್ಪಾ ಈ ಸಣ್ಣ ಹುಡುಗರು ಶಾಲೆಗೆ ಹೊಂಟ್ರಂದ್ರೆ ಒಂದ ಅವು ಹಾಡ್ ಹಾಡ್ತಿರ್ತಾವ ನೋಡಿ ಸಣ್ಣ ಹುಡುಗರು, ಕೇಳಿದ್ರಿ? ಒಂದು ಎರಡು ಹೇಳ್ರಿ ನೋಡೋಣ. 1 2 3 4 5 6 7 8 9 10.
ಮನಿ ನಡ್ರಿ, ಹೌದಾ? ಇನ್ನು ಇಂಗ್ಲಿಷ್ ಮೀಡಿಯಂ ಅಂದ್ರೆ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂದಾಗ ಏನ್ ಕಲಿಸ್ತಾರೆ? APPLE apple, BALL ball, CAT cat. ಎರಡು ಅದ, ಹೌದಾ? ಎರಡರೊಳಗೆ ಏನದಾವು? ತಿನ್ನು, ಆಟ ಆಡು, ಮನೆಗೆ ಹೋಗು, ಹೌದಾ? APPLE apple ತಿನ್ಬೇಕು, ಬಾಲ್ ಆಡ್ಬೇಕು, ಹೌದಿಲ್ರಿ? ಇನ್ನೊಂದು ಬೆಕ್ಕು, ಇನ್ನೊಂದು ನಾಯಿ, ಒಂದ್ ಒಳಗೆ ಹೋದಿರ್ತದೆ, ಒಂದ್ ಹೊರಗೆ ಹೋದಿರ್ತದೆ. ಎರಡು ಕಡೆ ಏನದಾವು? ತಿನ್ಬೇಕು, ಶಿಸ್ತು ಆಟ ಆಡ್ಬೇಕು, ಮನೆಗೆ ಹೋಗ್ಬೇಕು. ಆದ್ರೆ ಹಿಂದೆ ಗುರುಕುಲ ಪದ್ಧತಿ ಒಳಗೆ ಹಿಂಗೆ ಇದ್ದಿದ್ದಿಲ್ಲ. ಗುರುಕುಲ ಪದ್ಧತಿ ಒಳಗೆ ಏನ್ ಕಲಿಸ್ತಿದ್ರು? ಒಂದು ಅಂದ್ರ ಪರಬ್ರಹ್ಮ ಒಂದು, ಎರಡು ಶಿವ ಪಾರ್ವತಿ ಎರಡು, ಮೂರು ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು, ನಾಲ್ಕು ನಾಲ್ಕು ವೇದಗಳು, ನಾಲ್ಕು ಪುರುಷಾರ್ಥಗಳು, ಹೌದಾ? ಐದು ಪಂಚಭೂತಗಳ ಐದು, ಆರು ಶಟಸ್ಥಲಗಳ ಆರು, ಏಳು ಸಪ್ತ ಋಷಿಗಳು, ಸಪ್ತ ನದಿಗಳು, ಎಂಟು ಅಷ್ಟಾವರಣಗಳ ಎಂಟು, ದಿಕ್ಕುಗಳ ಎಂಟು, ಒಂಬತ್ತು ನವಗ್ರಹಗಳು ಒಂಬತ್ತು, 10 ಇವೇ ನಮ್ಮ ಜೀವನದ ಸಂಪತ್ತು ಅಂತಕ್ಕಂಥದ್ದನ್ನ ಗುರುಕುಲದೊಳಗೆ ಕಲಿಸ್ತಾರೆ. ಅದಕ್ಕೆ ಯಾಕೆ ಗುರುಕುಲಗಳು ಬೇಕಂತಂದ್ರ ಇವನ್ನ ಹೇಳ್ಕೊಡಾಕ ಗುರುಕುಲಗಳು ಬೇಕು. ಈಗಿನ ಶಾಲೆ ಕಲಸ್ರಿ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಶಾಲೆಯೊಳಗೆ ಎಷ್ಟು ದಿವಸ ಎಷ್ಟು ತಾಸು ಇರ್ತಾರೆ ನಮ್ಮ ಮಕ್ಕಳು? ಬಾಳ ಅಂದ್ರ 6-7 ತಾಸು ಶಾಲೆಯೊಳಗೆ ಇರ್ತಾರ. ಉಳ್ಕಾದ ಎಲ್ಲಾ ಸಮಯ ಏನ್ ಕಲಿತಾರ ನಮ್ಮ ಮಕ್ಕಳು? ನಮ್ಮ ಮನೆಯೊಳಗ ಕಲಿತಾರ, ಹೌದ್ರಿ? ಅದಕ್ಕ ಶಾಲೆಯೊಳಗಿಂದ ಏನೋ ಇಲ್ಲಪ್ಪ. ಈಗಿನ ಶಾಲೆಗಳು ಅಂದ್ರೆ ಬಿಡ್ರಿ, ಅವು ಏನಂದ್ರೆ ಈಗಿನ ಶಾಲೆಗಳು ವಿಭೂತಿ ಹಚ್ಚಂಗಲ್ಲ, ಹಣಿ ಮ್ಯಾಗ ಕುಂಕುಮ ಇಟ್ಕೊಂಡ್ ಬರಂಗಿಲ್ಲ, ಕೈಯಾಗ ದಾರ ಕಟ್ಟಂಗಿಲ್ಲ, ಕೊಳ್ಳ ಏನು ಕಟ್ಟಂಗಿಲ್ಲ. ಇವೆಲ್ಲ ಏನ್ ಮಾಡ್ಯಾವ? ಶಾಲೆಗಳು ಕಲ್ಸಕತ್ತಾರ. ಹೋಗ್ಲಪ್ಪ, ಅವ್ರ ಶಾಲಿ ಪದ್ಧತಿ ಐತೆ ಹಂಗಿರ್ಲಿ. ಆದ್ರೆ ಮನೆಗೆ ಬಂದ ಮ್ಯಾಗ್ರೆ ನಮ್ಮ ಮಕ್ಳಿಗೆ ಏನ್ ಹೇಳ್ಬೇಕು ನಾವು? ವಿಭೂತಿ ಹಚ್ಕೋ, ಪೂಜೆ ಮಾಡು ಅಂತ ನಮ್ಮ ಮಕ್ಕಳಿಗೆ ಈ ಸಂಸ್ಕಾರವನ್ನು ಕಲಿಸ್ಬೇಕು. ಇನ್ನು ಸಾಯಂಕಾಲ ಅಥವಾ ಒಂದ ತಿಂಗಳ ಏನ್ ಮಾಡ್ತಾರೆ? ಮಠದೊಳಗ ಪುರಾಣ ಹಚ್ತಾರ. ಮುಂದಿನ 12 11 ತಿಂಗಳು ಓದ್ತಿ ಓದಲಕ್ಕ ಒಂದು ತಿಂಗಳಲ್ಲಿ ಏನ್ ಮಾಡ್ರಿ, ಬಂದು ಪುರಾಣ ಕೇಳ್ರಿ ಅಂತಕ್ಕಂಥದ್ದು ನಮ್ಮ ಮಕ್ಕಳಿಗೆ ಇಂಥ ಸಂಸ್ಕಾರವನ್ನ ನಾವು ಕೊಡಬೇಕು. ಅದಕ್ಕ ಶರಣ ಬಸವ ಕೇವಲ ಶಾಲೆಯನ್ನು ಮಾತ್ರ ಕಲಿಯಲಿಲ್ಲ, ಶಾಲೆಯ ಜೊತೆ ಜೊತೆಗೆ ಇಂಥ ಸಂಸ್ಕಾರವನ್ನು ಕಲಿತಾ ಕಲಿತಾ ಶರಣಬಸವ ಬೆಳೆದ. ಮುಂದೆ ಶರಣಬಸವ ಎಲ್ಲಾ ಶಾಲೆಯನ್ನ ಕಲಿತಿರ್ತಕ್ಕಂಥ ಸಂದರ್ಭದೊಳಗ ತಂದೆ ತಾಯಿಗಳು ವಿಚಾರ ಮಾಡ್ತಾರ, ಹಾಗಾದ್ರೆ ಶರಣಬಸವಗ ಇನ್ನೊಂದಿಷ್ಟು ದೀಕ್ಷೆಯನ್ನು ಕೊಡಿಸ್ಬೇಕಲ್ಲಪ್ಪ, ಅವನಿಗೊಂದಿಷ್ಟು ಲಿಂಗವನ್ನ ಕೊಡಬೇಕು, ನಮ್ಮ ಆಚಾರ ವಿಚಾರ ಸಂಸ್ಕೃತಿಯನ್ನು ಹೇಳ್ಕೊಡ್ಬೇಕು ಅಂತ ಆದಯ್ಯ ಮತ್ತು ಮಡಿಯಮ್ಮ ವಿಚಾರ ಮಾಡ್ತಾರ. ಯಾವ ಗುರುಗಳ ಹತ್ರ ಅವನಿಗೆ ದೀಕ್ಷೆಯನ್ನ ಕೊಡಿಸ್ತಾರ ಅಂತಕ್ಕಂಥ ವಿಷಯವನ್ನ ನಾಳೆ ದಿವಸ ನಾವು ನೀವು ತಿಳಿದುಕೊಳ್ಳೋಣ ಅಂತ ಹೇಳಿ ಪೂರ್ವ ಪೀಠಿಕೆಯೊಳಗೆ ಏನ್ ಹೇಳಿದೀವಿ? ಏನು ಕೇಳಕ್ ಹೋಗ್ಬೇಡ್ರಿ, ಮಂಗಳಾರತಿ ಮಾಡಿ ಸುಮ್ ಬಿಟ್ಬಿಡ್ರಿ ಅಂತ.
ಏನ್ ಹೇಳಿದ್ರು ಮೊದ್ಲಿಗೆ? ನಾವು ಹೇಳ್ಕೋತ ಹೋಗೋದೇ, ನೀವು ಮಾಡ್ಕೋತ ಬರೋದು, ಹೌದು. ಒಂದ್ ಊರಾಗ ಗಂಡ ಹೆಂಡತಿ ಮನಿಯೊಳಗ 3 ತಿಂಗಳು ಏನ್ ಮಾಡಿದ್ರು ಅಂತಂದ್ರೆ ರಾಮಾಯಣ ಹಚ್ಚಿದ್ರು. ಏನ್ರಿ, 3 ತಿಂಗಳು ರಾಮಾಯಣ ಗಂಡ ಹೆಂಡತಿ ಒಬ್ಬ ಚಲೋ ಶಾಸ್ತ್ರಿಗಳನ್ನ ಕರೆಸಿ 3 ತಿಂಗಳ ರಾಮಾಯಣ ಬಹಳ ಚಂದ ಹೇಳಿದ್ರು ಶಾಸ್ತ್ರಿಗಳು. ಎಲ್ಲಾ ಮುಗೀತು, 3 ತಿಂಗಳು ಆತು. ಆಮೇಲೆ ಶಾಸ್ತ್ರಿಗಳಿಗೆಲ್ಲ ದಕ್ಷಿಣೆ ಕೊಟ್ಟು ಬಸ್ ಹತ್ತಿಸಿ ಎಲ್ಲ ಬಂದ. ಇವೇನು ಮನೆಗೆ ಬಂದ ಮನ್ಯಾಗ ಹೇಳ್ತಿದ್ಲಲ್ಲ ಗಂಡಗ ಅಂದಂತ, ಅಲ್ರಿ 3 ತಿಂಗಳು ನಮ್ಮ ಮನ್ಯಾಗ ರಾಮಾಯಣ ಹಚ್ಚಿದ್ವಿ, ಶಾಸ್ತ್ರಿಗಳು ದಿನ ರಾಮಾಯಣದೊಳಗೆ ಹೇಳ್ತಿದ್ರ ರಾಮ ರಾವಣ ರಾಮ ರಾವಣ ರಾಕ್ಷಸ ರಾಕ್ಷಸ ರಾಮ ರಾವಣ ಅಂತಿದ್ರು. ಇದ್ರೊಳಗ ರಾಮ ರಾಕ್ಷಸನೋ ರಾವಣ ರಾಕ್ಷಸನೋ ಅಂದ್ಲಕ್ಕಿ ಗಂಡಗ. ಗಂಡ ಅಂದ, ಹೌದು ನೋಡು ನನಗೂ ಗೊತ್ತಿಲ್ಲ, ನಿನ್ನ ಶಾಸ್ತ್ರಿಗಳು ಇನ್ನೂ ಏನಾರ ತಿಳ್ಕೊಂಬರ್ತಂತ ಓಡ್ ಹೋದಿ ಬಸ್. ಇನ್ನೇನು ಬಸ್ ಬಿಡಾಕತ್ತಿದ್ದು, ತರಬ ತರಬಿಡ ಅಂತ ಬಸ್ ತರಬಿದ. ಒಳಗ ಶಾಸ್ತ್ರಿಗಳು ಕೂತಿದ್ರಲ್ಲ, ಅವ್ರ ಅಂದ್ರಂತ, 3 ತಿಂಗಳ ರಾಮಾಯಣ ಖುಷಿಯಾಗಿ ಇನ್ನೊಂದ್ ಸ್ವಲ್ಪ ಏನಾರ ದಕ್ಷಿಣೆ ಜಾಸ್ತಿ ಕೊಡಾಕ್ ಬಂದ ನಾಳೆ ಶಿಷ್ಯ ಅಂತ ಅನ್ಕೊಂಡಿದ್ರು ಅವ್ರು. ಇವ ಒಳಗ ಹತ್ತಿ ಬಂದವನ, ಅಲ್ಲಿ ಶಾಸ್ತ್ರಿಗಳ 3 ತಿಂಗಳ ರಾಮಾಯಣ ಹೇಳಿದ್ರಿ, ರಾಮ ರಾವಣ ರಾಕ್ಷಸ ಅಂದಿದ್ರಿ, ಇದ್ರೊಳಗ ರಾಮ ರಾಕ್ಷಸನೋ ರಾವಣ ರಾಕ್ಷಸನೋ ಅಂತ. ಆಗ ಶಾಸ್ತ್ರಿಗಳು ಏನಂದ್ಬೇಕು ಅವನು, ತಮ್ಮ ಶಿಷ್ಯ, ನಿನ್ ಮನ್ಯಾಗ 3 ತಿಂಗಳ ರಾಮಾಯಣ ಹೇಳಿದ್ನಲ್ಲ, ಆ ರಾಮಾಯಣದೊಳಗ ರಾವಣನೂ ರಾಕ್ಷಸ ಅಲ್ಲ, ರಾಮನೂ ರಾಕ್ಷಸ ಅಲ್ಲ, ಏನ್ 3 ತಿಂಗಳ ಪುರಾಣ ಇಲ್ಲ, ನಾನೇ ದೊಡ್ಡ ರಾಕ್ಷಸ ಅಂತ. ಇದಕ್ಕೂ ಚಪ್ಪಾಳಿಗೆ ಹೊಡಿತೀರಂದ್ರೆ ನಾನು ಹೋಗ್ಬೇಕಾದ್ರೆ ರಾಕ್ಷಸ ಮಾಡೇ ಕಳ್ಸವ್ರ ನೀವು.
ಆಗುತ್ತೆ ಅಲ್ಲ.
ಮತ್ತೆ ಇದಕ್ಕೂ ಚಪ್ಪಾಳೆ ಹೊಡೆದ್ರೆ ನಾನು ರಾಕ್ಷಸ ಮಾಡೇ ಕಳ್ಸವ್ರ, ನೀವು ಹೋಗೋ ಮುಂದೆ, ಹೌದಿಲ್ಲ? ಇಲ್ಲ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ನೆನಪಿಟ್ಕೋಬೇಕು, ಹೌದ್ರಿ? ನಾಳೆ ದಿವಸ ಇವತ್ತೇನ್ ಹೇಳಿ ನಾಳೆ ದಿವಸ ನೆನಪಿಟ್ಕೋತೀರಿ? ಕೇಳಿದ್ರೆ ಹೇಳ್ತೀರಿಲ್ರಿ? ಹೀಗೆ ಪೂರ್ವ ಪೀಠಿಗೆಯೊಳಗ ಸಂಸ್ಕಾರದ ದನಗಳಿಗೊಂದು ಬೇಲಿ ಹೆಂಗ್ ಬೇಕು ನಮ್ಮ ಹೊಲಕ್ಕ ಹಾಕಾಕ, ಹಂಗೆ ಈ ಮನುಷ್ಯನಿಗೂ ಕೂಡ ಒಂದು ಸಂಸ್ಕಾರ ಅಂತಕ್ಕಂಥ ಬೇಲಿ ಈ ದೇಹಕ್ಕೆ ಇರಬೇಕು ಅಂತಕ್ಕಂಥದ್ದನ್ನ ಹೇಳಿ ನಾಳೆ ದಿವಸ ದೀಕ್ಷೆಯ ಬಗ್ಗೆ ಶರಣ ಬಸವನಿಗೆ ಆ ದೀಕ್ಷೆ ಕೊಟ್ಟಾರ.